ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಶರಣರಿಗೂ, ಅವಧೂತರಿಗೂ, ಸಂತರಿಗೂ, ಸತ್ಪುರುಷರಿಗೂ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಹೊಳೆಯಾಲೂರಿನ ಎಚ್ಚರ ಸ್ವಾಮಿಗಳ ಲೀಲೆಯ ಮುಂದುವರಿದ ಭಾಗವನ್ನು ನಾನು ಹೇಳ್ತಾ ಇದ್ದೇನೆ. ಈಗಾಗಲೇ ಮೊದಲು ತಿಳಿಸಿರುವಂತೆ ಹೊಳೆಯಾಲೂರಿನ ಎಚ್ಚರ ಸ್ವಾಮಿಗಳು ಮೊಘಲಾಯಿ ಪ್ರಾಂತ್ಯ ಅಂಥೇಳಿ ನಾನು ಹೇಳಿದ್ದೆ. ಅವರು ಜನಿಸಿದ ಸ್ಥಳ ಮೊಘಲಾಯಿ ಪ್ರಾಂತ್ಯ ಅಂತಂದರೆ ಕುಷ್ಟಗಿ ತಾಲೂಕಿನ ಲಿಂಗನಬಂಡಿ ಅನ್ನುವಂತಹ ಒಂದು ಊರು. ಶ್ರೀ ಜಗದ್ಗುರು ಮೌನೇಶ್ವರರು ತಮ್ಮ ಲೀಲೆಗಳನ್ನು ತೋರಿಸಿರುವಂತಹ ಜಾಗ ಲಿಂಗನಬಂಡಿ. ಇದೇ ಲಿಂಗನ ಬಂಡಿಯಲ್ಲಿ ಎಚ್ಚರ ಸ್ವಾಮಿಗಳು ಜನಿಸ್ತಾರೆ. ಈಗಲೂ ಕೂಡ ಎಚ್ಚರ ಸ್ವಾಮಿಗಳ ಮನೆಯನ್ನು ನೀವು ಲಿಂಗನ ಬಂಡಿಯಲ್ಲಿ ನೋಡಬಹುದು. ಎಚ್ಚರ ಸ್ವಾಮಿಗಳು ತಮ್ಮ ಚರ್ಮವನ್ನು ಸುಲಿದು ಒಂದು ಬಂಡೆಗಲ್ಲಿನ ಮೇಲೆ ಅದನ್ನು ಹಾಕಿರುವಂತಹ ವಿಷಯವನ್ನು ನಾನು ಮೊದಲು ತಿಳಿಸಿದ್ದೆ ನಿಮಗೆ. ಅದರ ಜೊತೆಗೆ ಅವರ ತಮ್ಮನ ಜೊತೆ, ಅಂದರೆ ಉಳಿಯಪ್ಪಯ್ಯನವರ ಜೊತೆ ಸಾಕಷ್ಟು ಸಂಚಾರ ಮಾಡಿ ನಾಡಿನಾದ್ಯಂತ ಹಲವಾರು ಲೀಲೆಗಳನ್ನು ತೋರಿಸುವಂತಹ ವಿಷಯವನ್ನು ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ. ಅದರ ಮುಂದುವರಿದ ಭಾಗವಾಗಿ ಕೆಲವೊಂದಿಷ್ಟು ವಿಷಯಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಎಚ್ಚರ ಸ್ವಾಮಿಗಳು ಹೊಳೆ ಆಲೂರಿನಲ್ಲಿ ಬಂದು ನೆಲೆ ನಿಂತಾಗ ಜಾತ್ರೆಯ ಸಂದರ್ಭ ನಡೆದಿತ್ತು. ಎಲ್ಲ ಆ ಊರಿನ ಭಕ್ತರು, ಜನರು ಏನಿದ್ದಾರೆ, ಯಾವುದೇ ಮತ ಜಾತಿ ಪಂಥಗಳಿಗೆ ಸೀಮಿತ ಆಗಿರದೆ ಎಲ್ಲ ಧರ್ಮೀಯರು ಬಂದು ಎಚ್ಚರ ಸ್ವಾಮಿಗಳಿಗೆ ವಿಧೇಯಕರಾಗಿ ನಡೆದುಕೊಳ್ತಿದ್ರು. ಯಾವಾಗಲೂ ಎಚ್ಚರ ಸ್ವಾಮಿಗಳ ಜೊತೆ ತಮ್ಮ ಉಳಿಯಪ್ಪಯ್ಯ ಇದ್ದೇ ಇರ್ತಿದ್ರು. ಅಣ್ಣ ತಮ್ಮ ಯಾವಾಗಲೂ ಕೂಡಿರೋರು, ಲೀಲೆಗಳನ್ನು ಮಾಡ್ಕೊತ ಜನರ ಕಷ್ಟಗಳನ್ನು ಬಗೆಹರಿಸೋರು. ಹೀಗಿದ್ದಾಗ ಹೊಳೆ ಆಲೂರಿನಲ್ಲಿ ಎಚ್ಚರ ಸ್ವಾಮಿಗಳ ಜಾತ್ರೆ ಕಾರ್ಯಕ್ರಮ ನಡೆದಿತ್ತು.
ಆ ಸಂದರ್ಭದೊಳಗೆ ಮಠಕ್ಕೆ ಸಾಕಷ್ಟು ಜನ ಬರ್ಲಿಕ್ಕತ್ತಿದ್ರು. ಎಲ್ಲ ವಾದ್ಯ ಮೇಳಗಳ ಮೊಳಗ್ತಾ ಇದ್ವು, ಮದ್ದು ಗುಂಡುಗಳನ್ನು ಹಾರಿಸುವುದು. 2-3 ದಿನಗಳ ಕಾಲ ಬಂದಂಥವರಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಎಚ್ಚರ ಸ್ವಾಮಿಗಳು ಮತ್ತು ತಮ್ಮ ಉಳಿಯಪ್ಪಯ್ಯ ಇಬ್ಬರು ಸೇರಿ ಅದರ ಜವಾಬ್ದಾರಿಯನ್ನು ತಗೊಂಡು ನೆರವೇರಿಸ್ತಾ ಇದ್ರು. ಹೀಗಿದ್ದಾಗ ಆ ಜಾತ್ರೆಗೆ ಒಂದು ವಿಶೇಷವಾದಂತಹ ದಂಪತಿಗಳು ಬರ್ತಾರೆ. ಸಾಕಷ್ಟು ಜನ ಜಾತ್ರೆಗೆ ಬರ್ತಿದ್ರು. ಆ ಸಂದರ್ಭದೊಳಗೆ ಬಂಡಿಗಳನ್ನು ಹೂಡ್ಕೊಂಡು ಬರೋರು, ದೂರಿಂದ ದೂರಿಂದ ಎಲ್ಲ ಜನ ಬರೋರು ಜಾತ್ರೆ ಸಂದರ್ಭ ಅದು. ಆ ಸಂದರ್ಭದೊಳಗೆ ಒಂದು ವಿಶೇಷವಾದಂತಹ ಘಟನೆ ನಡೆಯಿತು. ಅದೇನು ಅಂತಂದ್ರೆ, ಜಾಲಿಹಾಳದ ದೇಸಾಯರು ಬರಾಕತ್ತಿದ್ರು. ಜಾಲಿಹಾಳರ ದೇಸಾಯಿಗಳ ಏನಾದ ಬಂಡಿ ಇತ್ತು ಅಂದ್ರೆ ಎತ್ತಿನ ಗಾಡಿ ಇತ್ತು, 8 ಎತ್ತಿನ ಬಂಡಿ ಅದು ಭಾಳ ದೊಡ್ಡದಾದ. ಆಗಿನ ಸಂದರ್ಭದೊಳಗೆ ಬಂಡಿಗಳು ಭಾಳ ದೊಡ್ಡ ಇದ್ದವು. 8 ಎತ್ತಿನ ಬಂಡಿ ಭಾಳ ದೊಡ್ಡ ಬಂಡಿಯಲ್ಲಿ ಜಾಲಿಹಾಳದ ದೇಸಾಯರು ಮತ್ತು ಅವಳ ಧರ್ಮಪತ್ನಿ ಚೆನ್ನಮ್ಮ ಇಬ್ಬರು ಕೂಡಿ ಬರುವಂಥ ಸಂದರ್ಭದೊಳಗೆ ಆ ಗಾಡಿ ಏನಾಗಿತ್ತು ಅಂತಂದ್ರೆ ಭಾಳ ಹಳಿ ಗಾಡಿ ಅದು. ಆ ಬಂಡಿ ಭಾಳ ಹಳಿದಾಗಿತ್ತು. ಎತ್ತುಗಳೆಲ್ಲ ಏನಪ್ಪಾ ಅಂತಂದ್ರೆ 8 ಎತ್ತುಗಳು ಅದನ್ನು ಜಗುತ್ತಿದ್ದು. ಅವರ ಕುಟುಂಬ ಸಮೇತರಾಗಿ ಆ ಎಚ್ಚರ ಸ್ವಾಮಿಗಳ ದರ್ಶನಕ್ಕೆ ಮಠಕ್ಕೆ ಬರ್ಲಿಕ್ಕತ್ತಿದ್ರು. ಜಾತ್ರೆ ಸಂದರ್ಭ ನೋಡ್ರಿ, ಜನ ಭಾಳ ಕಿಕ್ಕಿರಿದು ಸೇರಿಬಿಟ್ಟಿತ್ತು. ಯಾಕಂದ್ರೆ ಅಲ್ಲಿ ಒಂದೇ ಧರ್ಮದ ಜನ ಸೇರಬೇಕು ಅಂತ ಹೇಳಿ ಏನಿಲ್ಲ, ಎಲ್ಲ ಧರ್ಮದ ಜನ ಅಲ್ಲಿ ಸೇರ್ತಿದ್ರು. ಅಷ್ಟೇ ಭಕ್ತಿ ಭಾವದಿಂದ ನಡ್ಕೊಂತಿದ್ರು. ಹೀಗಿದ್ದಾಗ ಆ 8 ಎತ್ತುಗಳಲ್ಲಿ ಒಂದು ಎತ್ತು ಏನಾಗಿತ್ತು ಅಂತಂದ್ರೆ ಆ ಜನರನ್ನೆಲ್ಲ ನೋಡಿ ಬೆದರಿ ಬಿಡ್ತು. ಬೆದರಿ ಹೆದರಿ ಅಡ್ಡಾತಿಡ್ಡಿಯಾಗಿ ಓಡಾಡ್ಲಿಕ್ಕೆ ಶುರು ಮಾಡಿತು. ಮೊದಲ ಹಳಿ ಬಂಡಿ ಎತ್ತದು, ಜಾಲಿಹಾಳ ದೇಸಾಯರದು ಬಂಡಿ. ಆ ಸಂದರ್ಭದೊಳಗೆ ಒಂದು ಎತ್ತು ಅಡ್ಡಾತಿಡ್ಡಿಯಾಗಿ ಹೋಗುವಂಥ ಸಂದರ್ಭದೊಳಗೆ ಬಂಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಯ್ದಾಡ್ಲಿಕ್ಕೆ ಬಂಡಿ ಆ ಕಡೆ ಈ ಕಡೆ ಹೊಯ್ದಾಡೋ ಸಂದರ್ಭದೊಳಗೆ ಬಂಡಿಯನ್ನು ಎಷ್ಟೇ ಜಗ್ಗಿ ಹಿಡಿಲಾಕ ನೋಡಿದ್ರು ಸಹ ಎತ್ತುಗಳು ಅವು ಕೇಳಿಲ್ಲ. ಆ ಸಂದರ್ಭದೊಳಗೆ ಜಾತ್ರೆ ಒಳಗೆ ಏನಾಗ್ಬಿಡ್ತು, ಅಲ್ಲೇ ಇದ್ದಂತಹ ಒಬ್ಬ ಸಾಧ್ವಿ ಮಹಿಳೆಯ ಗಂಡನ ಮೇಲೆ ಆ ಬಂಡಿ ಹಾಯ್ದು ಬಿಡ್ತು. ಬಂಡಿ ಹಾದಿದ್ದೇ ತಡ ಅವನೇನ ಚಕ್ರದ ಅಡಿಯಲ್ಲೇ ಬಿದ್ದಿದ್ದ, ಎದಿ ಮ್ಯಾಗ ಗಾಲಿ ಹಾಯ್ದು ಹೋಗಿಬಿಡ್ತು. ಅಷ್ಟು ಹಾಯ್ದು ಹೋಗಿದ್ದೇ ತಡ ಎದಿ ಕುಸದ ಅವ ಅಲ್ಲೇ ಆ ಕ್ಷಣದಲ್ಲೇ ಏನಾಗಿತ್ತು ಅಂತಂದ್ರೆ ಪ್ರಾಣ ಪಕ್ಷಿ ಹಾರಿ ಹೋಗುವಂತಹ ಸಂದರ್ಭ.
ಅಷ್ಟು ತಡೆಯಲಾರದಂತಹ ನೋವು. ಆ ಸಂದರ್ಭದೊಳಗೆ ಆ ಕೆಳಗೆ ಬಿದ್ದಂತಹ ಆ ವ್ಯಕ್ತಿ ಏನು ಮಾಡಿದ್ದ ಅಂತಂದ್ರೆ ಎಚ್ಚರ ಅಂಥೇಳಿ ಚೀರಿ ಬಿಟ್ಟಿದ್ದ. ಎಚ್ಚರ ಸ್ವಾಮಿಗಳ ದರ್ಶನಕ್ಕೆ ಬಂದಿದ್ದ ಅವ ಇದ್ದವ ಎಚ್ಚರ ಅಂಥೇಳಿ ಏನು ಚೀರಿ ಬಿಟ್ಟಲ್ಲ, ಆ ಚೀರಿ ಆ ಸಂದರ್ಭದೊಳಗೆ ಕೊನೆ ಉಸಿರು ಎಳೆಬಿಟ್ಟ. ಕೊನೆಯ ಉಸಿರು ಎಳೆದ್ರೆ ಅವನ ಧರ್ಮಪತ್ನಿ ಅಲ್ಲೇ ನಿಂತಿದ್ದಳು. ಅವಳು ನೋಡ್ರಿ ಮಹಾಸಾಧ್ವಿ ಅವಳು, ಅಷ್ಟೇ ಆ ಎಚ್ಚರ ಸ್ವಾಮಿಗಳ ಮೇಲೆ ಭಕ್ತಿ ಭಾವ ಇಟ್ಟುಕೊಂಡಿದ್ದವಳು. ಆ ದೃಶ್ಯವನ್ನ ಏನು ನೋಡಿದಳು ಅವಳ ಎದೆ ನಡುಗಿ ಬಿಡ್ತು. ಹೃದಯ ವಿದ್ರಾವಕ ದೃಶ್ಯ. ಬೃಹದಾಕಾರದ ಎಂಟೆತ್ತಿನ ಬಂಡೆ ಆ ಗಂಡನ ಎದೆಯ ಮೇಲೆ ಹಾದು ಹೋಗಿತ್ತು. ಗಂಡನ ಕೊನೆ ಉಸಿರು ಹೋಗಿಬಿಟ್ಟಿತ್ತು. ಜಾತ್ರೆಯ ಸಂದರ್ಭ ಕಿಕ್ಕಿರಿದ ಜನ ಸೇರಿತ್ತು. ಅಂತಹ ಸಂದರ್ಭದೊಳಗೆ ಆ ತಾಯಿಯ ಹೃದಯ ಎಷ್ಟು ಜೋರಾಗಿ ದುಃಖಿಸ್ಲಾತಿತ್ತು ಅಂತಂದ್ರೆ ಬಿಕ್ಕಿ ಬಿಕ್ಕಿ ಕಣ್ಣಾಗಿನ ನೀರೆಲ್ಲ ಸುರಿತಾ ಇದ್ದು. ಎಷ್ಟು ತಡೆಯಲಾರದ ನೋವು. ಎಚ್ಚರ ಎಚ್ಚರ ಅಂತ ಹೇಳಿ ಎಚ್ಚರ ಸ್ವಾಮಿಗಳ ನೆನಪು ಮಾಡ್ತಿದ್ದಳಾಕೆ. ಗಂಡ ತಳಗ ಬಿದ್ದ ಕೊನೆ ಉಸಿರು ಎಳೆದಾನ. ಆದ್ರೆ ನೋಡ್ರಿ, ಆ ಕೊನೆ ಉಸಿರು ಎಳೆಯುವಂತ ಸಂದರ್ಭದೊಳಗೂ ಸಹ ಅವ ಎಚ್ಚರ ಸ್ವಾಮಿಗಳನ್ನ ಮರ್ತಿಲಾಗಿದ್ದ. ಎಚ್ಚರ ಸ್ವಾಮಿಗಳನ್ನ ಮರಿಲಾರ್ದ ಎಚ್ಚರ ಅಂತ ಹೇಳಿ ಕೊನೆ ಉಸಿರು ಎಳೆದು ಬಿಟ್ಟಿದ್ದ. ಈ ಎಲ್ಲ ಮಂದಿ ಏನಲ್ಲಿ ಸೇರಿತ್ತಲ್ಲ, ಜನ ಸೇರಿತ್ತಲ್ಲ, ಎಲ್ಲ ಮಂದಿ ಒಂದು ನೋಡ್ರಿ ಗೊಳೆ ಆಗಿ ಗುಸುಗುಸು ಗುಸುಗುಸು ಅಂತ ಹೇಳಿ ಸುದ್ದಿ ಹರಿದಾಡ್ಲಿಕ್ಕೆ ಚಾಲೂ ಆಯ್ತು. ಮಠದೊಳಗೆ ಎಚ್ಚರ ಸ್ವಾಮಿಗಳು ಮತ್ತು ಉಳಿಯಪ್ಪಯ್ಯನವರು ಕುಂತಾರ. ಆದ್ರೆ ಹೊರಗಡೆ ಜಾತ್ರೆ ಸಂದರ್ಭ ಜೋರಾಗಿ ವಾದ್ಯಗಳ ಮೊಳಗ್ತಾ ಇದಾವೆ. ಯಾವ ಶಬ್ದ ಕೇಳಿಸ್ಬೇಕ್ರಿ ಅಲ್ಲಿ? ಯಾವ ಶಬ್ದ ಕೇಳಿಸ್ಬೇಕು? ಈ ಗಂಡ ಏನ ಕೂಗಿದ್ದಲ್ಲ ಎಚ್ಚರ ಅಂತ ಹೇಳಿ ಏನ ಸಾಯು ಸಂದರ್ಭದೊಳಗೆ ಕೂಗಿದ್ದಲ್ಲ, ಈ ಕೂಗು ಎಚ್ಚರ ಸ್ವಾಮಿಗಳ ಕರ್ಣಪಟಲದ ಮೇಲೆ ಝಂಕರಿಸಿಬಿಟ್ಟಿತ್ತು. ಎಚ್ಚರ ಸ್ವಾಮಿಗಳ ಕರ್ಣಪಟಲದ ಮೇಲೆ ಝಂಕರಿಸಿಬಿಟ್ಟಿತ್ತು. ಹೊರಗಡೆ ಜನ ಅಲ್ಲಿ ನೋಡ್ರಿ, ಸಾವಾದ ನಂತರ ಎಲ್ಲ ಜನ ಗುಂಪುಗೂಡಿ ನಿಂತು ಬಿಡ್ತು. ಅಯ್ಯಯ್ಯೋ ಇಲ್ಲಿ ಸಾವಾಗ್ಬಿಡ್ತಲ್ಲ ಸಾವಾಗ್ಬಿಡ್ತಲ್ಲ ಅಂತ ಹೇಳಿ ಜನ ಮಾತಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಈ ಘಟನೆ ನಡೀತಿತ್ತು. ಎಲ್ಲ ಕೆಲವೊಂದಿಷ್ಟು ಜನ ಓಡ್ಕೊಂತ ಬಂದ್ರು. ಓಡ್ಕೊಂತ ಬಂದ, ಅಪ್ಪಾರ ಅಪ್ಪಾರ ತಪ್ಪಾಗಿಬಿಟ್ಟತ್ರಿ, ಒಂದು ದೊಡ್ಡ ತಪ್ಪಾಗಿಬಿಟ್ಟೈತಿ. ಜಾಲಿಹಾಳದ ದೇಸಾಯರ ಬಂಡೆ ಒಬ್ಬನ ಎದಿ ಮ್ಯಾಗ ಹಾಯ್ದು ಅವ ಕೊನೆ ಉಸಿರು ಎಳೆದ್ ಬಿಟ್ಟಾನ್ರಿ ಅಪ್ಪಾರ ಅಂತೇಳಿ ಜನ ಸ್ವಲ್ಪ ಜನ ಓಡ್ಕೊಂತ ಬಂದ ಮಠದೊಳಗೆ ಬಂದು ಹೇಳಕತ್ರು. ಆಯ್ತಪ್ಪ, ನನಗೆ ಗೊತ್ತಾಗೈತಿ ಬಿಡ್ರು, ವಿಷಯ ನನಗೆ ಗೊತ್ತಾಗೈತಿ ಅಂತ ಹೇಳಿ ಎಚ್ಚರ ಸ್ವಾಮಿಗಳು ನೋಡ್ರಿ ಹೇಳಾಕತ್ತಿದ್ರು. ಅವಾಗ ಲೀಲಾ ಪುರುಷರು, ಪವಾಡ ಪುರುಷರು ಎಚ್ಚರ ಸ್ವಾಮಿಗಳು ತಮ್ಮನಾದಂತಹ ಉಳಿಯೊಪ್ಪಯ್ಯನಿಗೆ ಹೇಳ್ತಾರ, ಉಳಿಯೊಪ್ಪಯ್ಯ, ನೀನು ಈ ಕೂಡಲೇ ಅಲ್ಲಿ ಹೋಗು, ಅಲ್ಲಿ ಹೋಗಿ ಯಾರೋ ನನ್ನ ಭಕ್ತರು ಕೊನೆ ಉಸಿರು ಎಳೆದಾರಂತ, ಅವಂಗ ಸ್ವಲ್ಪ ಜೀವದಾನ ಮಾಡಿ ಬಾರಪ್ಪ ಅಂಥೇಳಿ ತಮ್ಮನಿಗೆ ಆಜ್ಞೆ ಮಾಡಿರು ಎಚ್ಚರ ಸ್ವಾಮಿಗಳು. ಅಣ್ಣನ ಆಜ್ಞೆಯಾಗಿದೆ. ಅಣ್ಣನನ್ನ ಸ್ವತಃ ಗುರುವಿನಂತೆ ಕಾಣುತ್ತಿದ್ದ ತಮ್ಮ ಉಳಿಯೊಪ್ಪಯ್ಯ. ಉಳಿಯೊಪ್ಪಯ್ಯ ಅಣ್ಣನ ಆಜ್ಞೆಯನ್ನ ಏನಪ್ಪಾ ಅಂತಂದ್ರ ಪಾಲಿಸಲೇಬೇಕು. ಆಯ್ತು ಅಣ್ಣ, ನೀವು ಹೇಳ್ದಂಗೆ ಮಾಡ್ತನ್ರಿ ಅಂತ ಹೇಳಿ ಎಚ್ಚರ ಸ್ವಾಮಿಗಳ ಹತ್ತಿರ ಇರುವಂತಹ ಆ ದಂಡ, ಏನು ದಂಡ ಇತ್ತು ಆ ಎಚ್ಚರ ಸ್ವಾಮಿಗಳ ಹತ್ತಿರ ಇರುವಂತಹ ದಂಡ, ಬೆತ್ತ ಅಂತ ಏನ್ ನಾವು ಕರಿತೀವಲ್ಲ, ಸಂಜೀವಿನಿ ಬೆತ್ತ ಇದ್ದಂಗೆ ನೋಡ್ರಿ ಅದು. ಹೆಂಗ ಆ ಲಕ್ಷ್ಮಣನಿಗೆ ಮೂರ್ಛೆ ಹೋದ ಸಂದರ್ಭದೊಳಗ ರಾಮನ ಆಜ್ಞೆಯಂತೆ ಹನುಮಂತ ಸಂಜೀವಿನಿ ಬೆಟ್ಟವನ್ನೇ ಹೊತ್ತು ತಗೊಂಡು ಬಂದಿದ್ದ. ಅಂತಹ ಸಂಜೀವಿನಿ ದಂಡ ಅಣ್ಣನ ಕೈಯೊಳಗೆ ಇತ್ತು ನೋಡ್ರಿ. ಆ ದಂಡವನ್ನ ಉಳಿಯಪ್ಪಯ್ಯ, ಅಣ್ಣ ಈ ದಂಡ ಕೊಡು, ಈ ಬೆತ್ತ ಕೊಡು, ನಾನು ಹೋಗಿ ಅವನನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಣ್ಣನ ಆಜ್ಞೆಯಂತೆ ಬೆತ್ತವನ್ನ ತಗೊಂಡು ಅಲ್ಲಿ ಜನರು ಏನು ನೆರೆದಿದ್ರಲ್ಲ, ಆ ಸಾವು ಆಗಿತ್ತಲ್ಲ, ಅಲ್ಲಿ ಹೋದ್ರು. ನೋಡ್ತಾರ, ಆ ಹೆಂಡತಿ ನೋಡ್ರಿ ಗೋಗರಿಸಿ ಗೋಗರಿಸಿ ಅಳಾಕತ್ತಿದ್ಳು. ದುಃಖ ಉಮ್ಮಳಿಸಿ ಬಿಟ್ಟಿತ್ತು. ಯಾಕಂದ್ರ ಯಾವ ಸಂದರ್ಭಕ್ಕಾಗಿ ಅಲ್ಲಿ ಬಂದಾರ ಅವರು, ಯಾವ ಸಂದರ್ಭಕ್ಕಾಗಿ ಬಂದಾರ, ಸಂತೋಷದ ಏನ ಆ ಘಟನೆ ಜಾತ್ರೆ ನಡೀತಿತ್ತು ಅದನ್ನ ಕಣ್ಣು ತುಂಬಿಕೊಂಡು ಬೇಕಂತ ಹೇಳಿ ಬಂದಾರ, ಎಚ್ಚರ ಸ್ವಾಮಿಗಳ ಆಶೀರ್ವಾದ ತಗೋಬೇಕಂತ ಹೇಳಿ ಬಂದಾರ. ಆದ್ರೆ ಇಲ್ಲಿ ಅಚಾತುರ್ಯ ಆಗಿಬಿಟ್ಟದ, ಅಚಾತುರ್ಯ ಆಗಿಬಿಟ್ಟದ. ಎಷ್ಟು ದುಃಖ ಆಗಿರಬಾರ್ದು ಆ ಮಹಿಳೆಗೆ. ಅದನ್ನ ಅರಿತಂತ ಉಳಿಯೊಪ್ಪಯ್ಯನವರು ಆ ಹೆಂಡತಿಗೆ ಹೇಳ್ತಾರ, ಯವ್ವ ಮಲಕೊಂಡ ಗಂಡನಿಗೆ ಯಾಕೆ ಇಷ್ಟು ದುಃಖಸಲಾತಿದೆ, ಅವ ಮಲಕೊಂಡಾನ, ಅವನನ್ನ ನಾನು ಎಬ್ಬಿಸ್ತೀನಿ, ನೀನು ದೂರ ಸರಿ ಅಂದ್ರವ್ರು. ನೋಡ್ರಿ, ಇಂತಹ ಮಾತು ಬರ್ಬೇಕಂದ್ರ ಯಾರಿಗೆ ಬರ್ತಾವ ಅಂತ ಮಾತುಗಳು? ಅಂತಹ ಸಿದ್ಧಿ ಪುರುಷನಿಗೆ ತಾನೇ ಮಾತುಗಳು ಅಂತವು ಬರಬೇಕು. ನಮ್ಮ ನಿಮ್ಮಂಥವ್ರಿಗೆಲ್ಲ ಬಾ ಅಂದ್ರ ಬರುವುದಿಲ್ಲವು. ಅಂತಹ ಸಿದ್ಧಿ ಪುರುಷರಿಗೆ, ಮಹಾತ್ಮರಿಗೆ, ಶರಣರಿಗೆ, ಸಂತರಿಗೆ ಮಾತ್ರ ಇಂಥ ದಿಟ್ಟ ಮಾತುಗಳು ಬರ್ತಾವ. ಇಂತಹ ಮಾತುಗಳನ್ನಾಡ್ರು ಮಲಕೊಂಡ ಗಂಡನಿಗಾಗಿ ಯಾಕೆ ರೋಧಿಸಲಾಕತ್ತೀವಿ, ಅವನನ್ನ ಎಬ್ಬಿಸೋ ಜವಾಬ್ದಾರಿ ನಂದು, ನೀನು ದೂರ ಸರಿ ಅಂದಾಗ ತಾಯಿ ದೂರ ಸರಿದ್ ಬಿಟ್ಲು ಅವನ ಹೆಂಡತಿ. ಇವರು ಉಳಿಯಪ್ಪನವರು ಏನು ಮಾಡಿದ್ರು ಅಂತಂದ್ರೆ, ಆ ಅಣ್ಣನ ಆ ದಂಡ ಏನಿತ್ತು, ಬೆತ್ತವನ್ನೇನಿತ್ತು, ಅದನ್ನ 3 ಸರ್ತಿ ಆ ದೇಹದ ಮ್ಯಾಗ ಆಡಿಸರು. 3 ಸಾರ್ತಿ ದೇಹದ ಮ್ಯಾಗ ಆಡಿಸೋ ಸಂದರ್ಭದೊಳಗೆ ಅಣ್ಣನನ್ನ ನೆನೆಸ್ತಾ ಇದ್ದಾರ. ಅಣ್ಣ ಎಚ್ಚರಣ್ಣ, ಎಚ್ಚರ ಸ್ವಾಮಿ, ನೋಡು ನಿನ್ನ ದಯದಿಂದ ಇವನು ಬದುಕಬೇಕು, ಕಣ್ಣು ತೆಗಿಬೇಕು ಅಂತ ಹೇಳಿ ತಮ್ಮ ಅಣ್ಣನನ್ನ ಗುರುವಂತೆ ಕಾಣುತ್ತಿದ್ದ, ತಮ್ಮ ಅಣ್ಣನನ್ನ ಗುರುವಂತೆ ಕಾಣುತ್ತಿದ್ದ.
ಅಂತಹ ಅಣ್ಣನ ಆ ದಿವ್ಯ ತೇಜಸ್ಸನ್ನ ಕಣ್ತುಂಬಿಕೊಂಡು ಆ ಅಣ್ಣನ ಶಕ್ತಿಯನ್ನ ಮೈಗೂಡಿಸಿಕೊಂಡಂತಹ ತಮ್ಮ ಉಳಿಯಪ್ಪಯ್ಯ ಮಂತ್ರ ದಂಡದಿಂದ, ಆ ಸಂಜೀವಿನಿ ದಂಡದಿಂದ, ಬೆತ್ತದಿಂದ 3 ಸಾರ್ತಿ ಆ ದೇಹದ ಮ್ಯಾಗ ಆಡಿಸ್ಬಿಟ್ರೆ ಕಳೆದು ಹೋದಂತಹ ಆ ಮರಳಿ ಹೋದಂತಹ ಪ್ರಾಣ ಪಕ್ಷಿ ಬಂದು ಅವನ ದೇಹವನ್ನ ಸೇರಿತ್ತು. ಕಣ್ಣು ತೆಗೆದು ನೋಡ್ತಾನ, ಎದುರಿಗೆ ಉಳಿಯಪ್ಪಯ್ಯ ತಾರ. ಯಪ್ಪ ತಂದೆ, ನನ್ನ ಬದುಕಿಸಿ ಬಿಟ್ಟಲ್ಲಪ್ಪ ಅಂತ ಹೇಳಿ ಎದ್ದು ಕುಂತ ಅವ್ರ ಕಾಲ ಮ್ಯಾಗ ಬಿದ್ದು ಎರಿಗೆ ಗೋಗರ್ಸಿ ಅತ್ತ. ನೋಡ್ರಿ, ನನ್ನ ತಾಳೆಯ ಭಾಗ್ಯವನ್ನ ಕರುಣಿಸಿದ ಮಹಾ ತಂದೆ ನೀನು ಅಂತ ಹೇಳಿ ಆ ಹೆಂಡತಿಯೂ ಕೂಡ ಎಚ್ಚರ ಸ್ವಾಮಿಗಳ ತಮ್ಮನಾದಂತಹ ಉಳಿಯಪ್ಪಯ್ಯನವರ ಕಾಲ ಮ್ಯಾಗ ಎರಗಿದು. ಎರಗಿ ಸತಿಪತಿಗಳು ಕಾಲ ಮ್ಯಾಗ ಎರಗಿರು, ಆಶೀರ್ವಾದವನ್ನು ಪಡ್ಕೊಂಡ್ರು. ಅವಾಗ ಉಳಿಯಪ್ಪಯ್ಯನವರು ಅಂದ್ರು, ಯವ್ವ ಜಾತ್ರೆಗಾಗಿ ಬಂದರೆ ನೀವು ಸಂತೋಷದ ಕ್ಷಣಗಳನ್ನ ನೀವು ಅನುಭವಿಸಲಿಕ್ಕೆ ಬಂದರೆ, ಅಣ್ಣನ ದರ್ಶನವನ್ನ ಪಡಿಲಿಕ್ಕೆ ಬಂದರೆ, ನಿಮಗ ಅನ್ಯಾಯ ಆಗ್ಲಿಕ್ಕೆ ಎಚ್ಚರ ಸ್ವಾಮಿಗಳು ಬಿಡ್ತಾರೇನು? ನಡೀರಿ, ಜಾತ್ರೆ ಮಾಡ ನಡೀರಿ, ಪ್ರಸಾದವನ್ನ ತಿಂದುಂಡು ಇದ್ದ ಆರಾಮ ಹೋಗ್ರಿ ಅಂತ ಹೇಳಿ ಆಶೀರ್ವಾದ ಮಾಡ್ರಿ ಉಳಿಯಪ್ಪಯ್ಯನವರು. ಸತಿಪತಿಗಳು ನೋಡ್ರಿ, ಅವಾಗ ಹೋಗಿ ಆ ಎಚ್ಚರ ಸ್ವಾಮಿಗಳ ಮಠದಲ್ಲಿ ಎಚ್ಚರ ಸ್ವಾಮಿಗಳಿದ್ರು, ಅವರು ದರ್ಶನವನ್ನು ಪಡ್ಕೊಂಡು ಪುನೀತರಾದರು. ಪ್ರಸಾದ ವ್ಯವಸ್ಥೆ ಆಗಿತ್ತು. ಆ ಪ್ರಸಾದ ವ್ಯವಸ್ಥೆನೆಲ್ಲ ಮಾಡಿಕೊಂಡು ಜಾತ್ರೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ರು. ಈ ಘಟನೆ ನಡೆದು ಒಂದು 10-15 ನಿಮಿಷ ಆಗಿತ್ತು ನೋಡ್ರಿ, ಬಹಳ ಸಮಯ ಆಗಿಲ್ಲ. ಆದ್ರೆ ಅದೇ ಸಂದರ್ಭದಲ್ಲಿ ಮತ್ತೊಂದು ಘಟನೆ ನಡೀತದ, ಮತ್ತೊಂದು ಘಟನೆ ನಡೀತದ. ಎಂತಹ ಘಟನೆ! ರಾಮನಿಗಾಗಿ ಶಬರಿ ಎಷ್ಟು ವರ್ಷ ಕಾಯ್ದು ಎಂಜಲು ಬೋರೆ ಹಣ್ಣುಗಳನ್ನ ಕಾಯ್ಕೊಂಡ, ನನ್ನ ರಾಮ ಬರ್ತಾನ, ನನ್ನ ಹಣ್ಣುಗಳನ್ನ ತಿಂತಾನ, ನನ್ನ ದಾರಿದ್ರ್ಯವನ್ನ ದೂರ ಮಾಡ್ತಾನಂತ ಹೇಳಿ ಶಬರಿ ಹೆಂಗ ಕಾಯ್ತಿದ್ದಳು, ಅದೇ ರೀತಿಯಾಗಿ ಬ್ರಾಹ್ಮಣ ಮನೆತನದ ಭಾಗಮ್ಮ ಅನ್ನುವಂತಹ ಮಹಿಳೆ ಎಂಜಲು ನೆಲ್ಲಿಕಾಯಿಗಳನ್ನ ಎಚ್ಚರ ಸ್ವಾಮಿಗಳಿಗೆ ಪ್ರಸಾದ ಅಂತ ಹೇಳಿ ತಗೊಂಡು ಬಂದಿದ್ದಳು ನೋಡ್ರಿ. ಅಂತಹ ವಿಚಿತ್ರ ನೋಡ್ರಿ. ಎಚ್ಚರ ಸ್ವಾಮಿಗಳಲ್ಲಿ ಸಾಕ್ಷಾತ್ ರಾಮನನ್ನ ಕಾಣ್ತಿದ್ದಳು ಬ್ರಾಹ್ಮಣ ಮಹಿಳೆ ಭಾಗಮ್ಮ. ಗಂಡ ಸತ್ತು ಹೋಗ್ಯಾನ, ದರಿದ್ರ ಆವರಿಸಿ ಬಿಟ್ಟೈತಿ, ಮನೆ ತುಂಬಾ ದರಿದ್ರ ಐತಿ, 4 ಗಂಡು ಮಕ್ಕಳದಾವ, ಎಲ್ಲ ಚಿಕ್ಕ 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 ಮಕ್ಕಳು, 4 ಗಂಡು ಮಕ್ಕಳು. ಏನು ಮಾಡಬೇಕು? ಎಚ್ಚರ ಸ್ವಾಮಿಗಳನ್ನ ನೋಡಿ ಸಾಕ್ಷಾತ್ ಶಿವನ ಅವತಾರ, ನನ್ನ ರಾಮನ ಅವತಾರ, ಎಚ್ಚರ ಸ್ವಾಮಿಗಳನ್ನ ನೋಡಬೇಕು, ಈ ದರಿದ್ರ ನನ್ನಿಂದ ದೂರ ಆಗಬೇಕು, ನನ್ನ ಹತ್ತಿಕ ಕೊಡ್ಲಿಕ್ಕೆ ಏನೂ ಇಲ್ಲ ಯಪ್ಪ, ನನ್ನ ಹತ್ತಿಕ ಕೊಡಾಕ ಈ ನೆಲ್ಲಿಕಾಯಿಗಳ ಮಾತ್ರ ಅದಾವ, ನೆಲ್ಲಿಕಾಯಿಗಳನ್ನ ತಂದನಿ. ಅದು ಹೆಂಗ ತಂದನಿ ಅಂತಂದ್ರೆ ನಿನಗೆ ಸಿಹಿಯಾಗಿರಬೇಕು ಅಂತ ಹೇಳಿ ಬಹಳ ಹುಳಿ ಇದ್ದುದನ್ನ ಚೆಲ್ಲಿ ರುಚಿ ಇದ್ದುದನ್ನ ತಗೊಂಡು ಬಂದೇನಿ ಪಾಯಪ್ಪ.
ಎಚ್ಚರ ಸ್ವಾಮಿಗಳು ಆ ನೆಲ್ಲಿಕಾಯಿಗಳನ್ನ ನೋಡ್ತಾರ, ಎಲ್ಲ ಒಣಗಿ ಹೋಗ್ಯಾವ್ರಿ, ಎಲ್ಲ ಒಣಗಿ ಹೋಗ್ಯಾವ. ಎಷ್ಟು ದಿವಸದಿಂದ ಇಟ್ಟಿದ್ಳು ಏನೋ, ಒಂದೂ ಅದ್ರೊಳಗ ತಾಜಾ ಇಲ್ಲಾಗಿದ್ದು, ಎಲ್ಲ ಒಣಗಿ ಹೋಗಿ ಬಿಟ್ಟಾವ. ಆದ್ರ ಆ ಪರಮಾತ್ಮನ ಕಣ್ಣಿಗೆ ಅವು ಒಣಗಿದ ಹಂಗ ಕಾಣ್ತಾವೇನೋ, ಅಮೃತ ಸಮಾನವಾಗಿ ಕಾಣಿಬಿಡ್ತು ಆ ನೆಲ್ಲಿಕಾಯಿ. ಅಮೃತ ಸಮಾನಕ್ಕಾಗಿ ಆ ಕಂಡಂತಹ ನೆಲ್ಲಿಕಾಯಿಗಳನ್ನ ಎಚ್ಚರ ಸ್ವಾಮಿಗಳು ನೋಡ್ರಿ, ಯವ್ವ ನನಗಾಗಿ ಅಮೃತವನ್ನ ತಗೊಂಡು ಬಂದಿಯಲ್ಲ ನೀನು ಅಂತ ಹೇಳಿ, ಬಾ ಯವ್ವ ಬಾ ಅಂಥೇಳಿ ಬಾಗಮ್ಮನ ಒಳಗ್ ಕರೆದ್ರು. ಭಕ್ತಿಯಿಂದ ಪರಮಾತ್ಮನಿಗೆ ನೀವು ಏನು ಕೊಡ್ತೀರಲ್ಲ ಅದು ಅಮೃತಕ್ಕೆ ಸಮಾನ ಆಗ್ತದ. ನಿಜವಾದ ಭಕ್ತಿ ಇಲ್ಲದ ಏನು ಮೃಷ್ಟಾನ್ನ ಭೋಜನ ನೈವೇದ್ಯಗಳನ್ನ ಮಾಡಿ ದೇವರ ಮುಂದೆ ಇಟ್ರೆ ಅದು ದೇವರಿಗೆ ಮುಟ್ಟದದೇನ್ರಿ? ಮುಟ್ಟತದೇನು? ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ನಿಜವಾದ ಭಕ್ತಿಯಿಂದ ನಿರ್ಮಲವಾದ ಮನಸ್ಸಿನಿಂದ ಮಾಡಿದ ಪವಿತ್ರವಾದಂತಹ ಭಕ್ತಿ ಪರಮಾತ್ಮನಿಗೆ ಸಲ್ಲದೆ ಮತ್ತಾರಿಗೆ ಸಲ್ಲುವುದಯ್ಯ, ಮತ್ತಾರಿಗೆ ಸಲ್ಲುವುದು. ಅಂತಹ ನಿರ್ಮಲವಾದ ಭಕ್ತಿಯಿಂದ ಒಣಗಿದ ನೆಲ್ಲಿಕಾಯಿಗಳನ್ನ ಎಚ್ಚರ ಸ್ವಾಮಿಗಳು ಒಂದೊಂದು ಒಂದೊಂದು ತಿಂತಿದ್ರ ಹೆಂಗ ಶ್ರೀಕೃಷ್ಣ ಪರಮಾತ್ಮಗ ಸುಧಾಮನ ಅವಲಕ್ಕಿ ತಿಂದ ನಂತರ ಪ್ರಪಂಚದ ದರ್ಶನ ಆಗ್ತಿತ್ತು, ವಿಶ್ವ ರೂಪ ಕಾಣ್ತಿತ್ತು, ಹಂಗ ಬಾಗಮ್ಮನ ದರಿದ್ರ ಎಲ್ಲ ಏನೈತಿ ಅದೆಲ್ಲ ಕಣ್ಣ ಮುಂದೆ ಕಟ್ಟುತ್ತಿತ್ತು. ತಿಂದಾಗೊಮ್ಮೆ ಒಂದೊಂದು ನೆಲ್ಲಿಕಾಯಿ ಅಮೃತಕ್ಕೆ ಸಮಾನವಾಗಿ ಕಾಣ್ತಿತ್ತು. ಅಷ್ಟು ಭಕ್ತಿಯಿಂದ ತಂದಿದ್ದಳಾಕಿ ಹೆಣ್ಮಗಳು, ಅಷ್ಟು ಭಕ್ತಿಯಿಂದ ತಂದಿದ್ದಳು. ನಾವು ದೇವರ ಮುಂದೆ ಹೋಗಿ, ದೊಡ್ಡ ದೊಡ್ಡ ದೇವಸ್ಥಾನಗಳ ಮುಂದೆ ಹೋಗಿ ದೇವರನ್ನ ನೋಡ್ಕೊಂಡು ಏನು ಬೇಕಾದನ್ನೆಲ್ಲ ಕೊಟ್ಟು ದೇವರನ್ನ ನನಗೆ ಒಳ್ಳೇದು ಮಾಡು ಒಳ್ಳೇದು ಮಾಡು ಅಂತಂದ್ರ ನಿಜವಾದ ಭಕ್ತಿ ಇತ್ತಂದ್ರ ನಾವು ಎಲ್ಲಿ ಹೋಗೋದು ಬೇಡ, ಎಲ್ಲಿ ಹೋಗೋದು ಬೇಡ. ನೀವು ಕುಂತಲ್ಲೇ ಪರಮಾತ್ಮ ನಿಮ್ಮ ಸುತ್ತ ಇರ್ತಾನೆ, ನೀವಿದ್ದಲ್ಲೇ ಗುರು ನಿಮ್ಮ ಬೆನ್ನ ಮ್ಯಾಗ ಚಪ್ಪರಿಸಿರ್ತಾನ, ಆಶೀರ್ವಾದದ ಹಸ್ತವನ್ನ ನಿಮ್ಮ ತಲೆ ಮ್ಯಾಗ ಇಟ್ಟಿರ್ತಾನ. ಅಂತಹ ನಿರ್ಮಲವಾದ ಭಕ್ತಿ ಇರಬೇಕು. ಇಂತಹ ನಿರ್ಮಲವಾದ ಭಕ್ತಿಯನ್ನ ಹೊಂದಂತಹ ಆ ಮಹಿಳೆ ಭಾಗಮ್ಮ ನೆಲ್ಲಿಕಾಯಿ ಕೊಟ್ರ ಎಚ್ಚರ ಸ್ವಾಮಿಗಳು ಒಂದೊಂದು ನೆಲ್ಲಿಕಾಯಿನ ತಿಂದು ನೋಡ್ರಿ, ಬಹಳಷ್ಟು ತಂದಾಳಕಿ ನೆಲ್ಲಿಕಾಯಿ, ಅವನ್ನೆಲ್ಲ ಹೊಳ್ಳಕ್ಕಿ ಕೊಟ್ರು. ಹೊಳ್ಳಕ್ಕಿ ಕೊಟ್ಟು, ನೋಡುವ ಇನ್ನ ಇಷ್ಟು ನೆಲ್ಲಿಕಾಯಿ ಅದಾವ, ನನಗಿಷ್ಟು ಸಾಕು, ಇವನು ತಗೋ, ಇವನ ಜಗಲಿ ಮ್ಯಾಗಿಟ್ಟು ಏನಪ್ಪಾ ಅಂತಂದ್ರ ಪೂಜೆ ಮಾಡೋ ಹೋಗು, ನೀನು ದಾರಿದ್ರೆಲ್ಲ ಹೋಗ್ತೈತಿ, ನೀನು ಬಯಸಿದ್ದೆಲ್ಲ ಏನಪ್ಪಾ ಅಂದ್ರೆ ನಿನಗೆ ಸಿಗ್ತೈತಿ, ನಾಲ್ಕು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ತಗೊಂಡು ಬಂದಿಯಲ್ಲವಾ ಅಂತ ಹೇಳಿ ಒಬ್ಬನನ್ನ ಕರೀತಾರ ಮಗನ್ನ. ಒಬ್ಬ ಮಗನನ್ನ ಕರೆದು ಅವನ ತಲೆ ಮ್ಯಾಗ ಕೈ ಇಟ್ಟರು. ಅವನ ಹೆಸರು ನೋಡ್ರಿ ಕೃಷ್ಣಪ್ಪ. ಅವನ ಹೆಸರು ಕೃಷ್ಣಪ್ಪನ ತಲೆ ಮೇಲೆ ಕೈ ಇಟ್ಟು ಅಂತಾರ, ನೀನು ಬಹಳ ದೊಡ್ಡ ಮನುಷ್ಯ ಆಗ್ತಿಪ್ಪ, ಬಹಳ ದೊಡ್ಡ ಮನುಷ್ಯ ಆಗ್ತಿ. ಬಾಗಮ್ಮಗ ನೋಡ್ರಿ ಎಷ್ಟು ಸಂತೋಷ, ಮಗ ದೊಡ್ಡ ಮನುಷ್ಯ ಆಗ್ತಾನಂದ್ರ ತಾಯಿಗೆ ಸಂತೋಷ ಆಗದೆ ಇರ್ತದೇನು.
ಎಚ್ಚರ ಸ್ವಾಮಿಗಳಂದ್ರು, ಮುಂದೊಂದು ದಿವಸ ಇವನು ಮಾಮಲೇದಾರಾಗಿ ಮರಿತಾನವ, ಮಾಮಲೇದಾರಾಗಿ ಮರಿತಾನ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ರು. ಸಾಕು ಯಪ್ಪ, ನಿನ್ನ ಆಶೀರ್ವಾದದ ಶಕ್ತಿ ಅಂದ್ರೆ ಇದ್ದರ ಸಾಕು, ಈ ಜಗತ್ತಿನಲ್ಲಿ ಏನು ಬೇಕಾದರೂ ನಾವು ಜಯಿಸಬಲ್ಲೆ ಅನ್ನುವಂತಹ ಆ ಹುಮ್ಮಸ್ಸು ಆ ಭಾಗಮ್ಮಗ ಬಂತು. ನೋಡ್ರಿ, ದೇವರದು ಒಂದು ನಾಮದೊಳಗ ಒಂದು ಪದ್ಯದೊಳಗ ಬರ್ತದ, ನಿನ್ನ ನಾಮದ ಶಕ್ತಿ ಒಂದಿದ್ರೆ ಸಾಕು, ನೀನೂ ಸಹ ನನಗೆ ದರ್ಶನ ಕೊಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಒಬ್ಬ ಭಕ್ತ ಬರೀತಾನೆ. ಒಬ್ಬ ಭಕ್ತ ದೇವ್ರನ್ನ ನೆನಪು ಮಾಡ್ಕೊಂಡು ಬರೀತಾನೆ, ನೀನೇ ನನಗೆ ದರ್ಶನ ಕೊಡಬೇಡ, ನಾ ನಿನಗೇನಪ್ಪಾ ಅಂತಂದ್ರೆ ನಾನು ನಿನ್ನ ನೋಡುವುದಿಲ್ಲ, ನೀನು ನನ್ನ ನೋಡಬೇಡ, ಆದ್ರೆ ನಿನ್ನ ನಾಮದ ಶಕ್ತಿಯನ್ನ ಮಾತ್ರ ನನಗೆ ಕರುಣಿಸು, ನಿನ್ನ ನಾಮದ ಜಪವನ್ನ ಮಾತ್ರ ನಾನು ಮಾಡ್ತೀನಿ, ಅದಕ್ಕೆ ಸಾಕಷ್ಟು ಶಕ್ತಿ ಐತೆ, ಅಷ್ಟು ನನಗೆ ಸಾಕು ತಂದೆ ಅಂತೇಳಿ ಹಾಡ್ತಿದ್ದ. ಅಂತಹ ಭಾಗಮ್ಮ ಪವಿತ್ರವಾದ ಮನಸ್ಸಿನಿಂದ ನೆಲ್ಲಿಕಾಯಿ ತಂದು ತಿನ್ನಿಸಿದ್ಳು. ನೆಲ್ಲಿಕಾಯಿಗಳನ್ನ ಜಗಲಿ ಮ್ಯಾಗಿಟ್ಟ ಪೂಜೆ ಮಾಡ ಅಂತ ಹೇಳಿ ಎಚ್ಚರ ಸ್ವಾಮಿಗಳು ಹೊಳ್ಳಿ ಕೊಟ್ಟಿದ್ರು. ನೆಲ್ಲಿಕಾಯಿಗಳನ್ನ ಉಡಿಯದೊಳಗೆ ಕಟ್ಕೊಂಡ್ಲು. ಅದನ್ನ ಹೊರಗಡೆ ಹೋಗಿ ಮಠದಿಂದ ಹೊರಗೆ ಹೋಗಿ ತೆಗೆದು ನೋಡ್ತಾಳೆ, ಎಲ್ಲ ನೆಲ್ಲಿಕಾಯಿಗಳು ಬಂಗಾರದ ಗುಂಡುಗಳಾಗಿ ಬಿಟ್ಟಿದ್ದು. ಎಲ್ಲ ನೆಲ್ಲಿಕಾಯಿಗಳು ಬಂಗಾರದ ಗುಂಡುಗಳಾದ್ರೂ ಅಲ್ಲಿ ನಿಂತಹ ಜನ ದಿಗ್ಭ್ರಾಂತಾತು. ಎಂತಹ ವಿಚಿತ್ರ ಇದು, ನಮ್ಮ ಕಣ್ಣಿನಿಂದ ಏನು ನೋಡ್ಲಾಕತ್ತೀವೋ ಇದು ಖರೇನೋ ಸುಳ್ಳು ಅನ್ನುವಂಥದ್ದು ಅವರಿಗೆ ತಿಳಿದಂಗಾಯ್ತು. ಒಂದು ಕನಸಿನ ರೀತಿಯಲ್ಲಿ ಆ ಘಟನೆ ನಡೆದು ಹೋಗಿಬಿಟ್ಟಿತ್ತು. ಈ ಘಟನೆ ನೋಡ್ರಿ, ಅದು ನಡೀತು. ಎಲ್ಲರೂ ಏನಪ್ಪಾ ಅಂತಂದ್ರೆ, ನನಗೊಂದು ಅದನ್ನು ಕೊಡುವ ನೆಲ್ಲಿಕಾಯಿ ಕೊಡು, ನನಗೊಂದು ಬಂಗಾರದ ನೆಲ್ಲಿಕಾಯಿ ಕೊಡು ಅಂತ ಹೇಳಿ ಅಲ್ಲಿದ್ದ ಜನ 500, 600, 400 ಹಿಂಗೆ ಈ ರೀತಿ ಒಂದೊಂದು ಗುಂಡಿಗೆ ರೊಕ್ಕ ಕೊಟ್ಟು ಕೊಟ್ಟು ತೋಲಕತ್ರು. 500 ರೂಪಾಯಿ ಕೊಟ್ಟು ತೊಗೊಳೋರು ಒಬ್ರು, 400 ಕೊಟ್ಟು ತೊಗೊಳೋರು ಒಬ್ರು, 600 ಕೊಟ್ಟು ತೊಗೊಳೋರು. ಸಾಕಷ್ಟು ನೆಲ್ಲಿಕಾಯಿ ಎಲ್ಲ ಬಂಗಾರ ಗುಂಡುಗಳಾಗ್ಯಾವ. ಅವ್ರದ್ದೇನು, ನಮಗೊಂದು ಬಂಗಾರದ ಗುಂಡು ಸಿಕ್ತಂದ್ರ ನಮ್ಮದು ದೈವ ತೆಗಿತ್ಲಾ ಅನ್ನುವಂತಹ ಆಸೆ ಅವ್ರದ್ದು. ಆದ್ರ ಭಾಗಮ್ಮಂದು ಆಸೆ ಅಲ್ಲ, ಅವಳದು ಭಕ್ತಿ, ಇವ್ರದು ದುರಾಸೆ. ಭಕ್ತಿಗೂ ದುರಾಸೆಗೂ ನೋಡ್ರಿ ಎಷ್ಟು ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ. ಎಲ್ಲ ಆ ಭಾಗಮ್ಮನ ಕಡೆಯಿಂದ ಒಂದೊಂದು ನೆಲ್ಲಿಕಾಯಿಗಳನ್ನ ತಗೊಂಡು ಹೋದಂತ ಮಂದಿ ಜಗಲಿ ಮ್ಯಾಗಿಟ್ಟು ಪೂಜಾ ಮಾಡ್ತಿದ್ರು. ಹೋಗಿ ಜಗಲಿ ಮ್ಯಾಗಿಟ್ಟು ಆ ದಿವಸ ಪೂಜಾ ಮಾಡಿ ಮರುದಿವ್ಸ ನೋಡಿದಾಗ ಎಲ್ಲಾ ಬಂಗಾರ ಗುಂಡುಗಳು ಏನಾಗಿ ಬಿಟ್ಟಿದ್ದು ಅಂತಂದ್ರೆ ಮತ್ತು ಒಣ ನೆಲ್ಲಿಕಾಯಿನಾಗಿದ್ದು. ಆದ್ರ ಭಾಗಮ್ಮನ ಮನೆಯಲ್ಲಿ ಹೋದಂತಹ ನೆಲ್ಲಿಕಾಯಿಗಳ ಬಂಗಾರ ಗುಂಡುಗಳು ಏನಿದ್ದು ಅಲ್ಲ, ಅವು ಬಂಗಾರದ ಗುಂಡ ಬಂಗಾರದ ಗುಂಡಾಗೆ ಉಳಿದಿದ್ದು. ನೋಡ್ರಿ ಎಂತಹ ವಿಚಿತ್ರ ನೋಡ್ರಿ. ದುರಾಸೆಯಿಂದ ಬಯಸಿದ್ದು ಹೊನ್ನೆಲ್ಲ ಮಣ್ಣಾಗಿತ್ತು, ಭಕ್ತಿಯಿಂದ ಮಾಡಿದ್ದು ಮಣ್ಣೆಲ್ಲ ಹೊನ್ನಾಗಿತ್ತು.
ನೋಡ್ರಿ ಎಷ್ಟು ಶಕ್ತಿ ನೋಡ್ರಿ ಭಕ್ತಿಗೆ, ಎಷ್ಟು ಶಕ್ತಿ ಅದ. ಅಂತಹ ಭಕ್ತಿ ಮಾಡಿದ ಭಾಗಮ್ಮ ಮುಂದ ಮಕ್ಕಳನ್ನ ಬೆಳೆಸ್ತಾ ಬೆಳೆಸ್ತಾ ನೋಡ್ರಿ, ಒಂದೇ ಮಗ ಕೃಷ್ಣಪ್ಪ ಏನಾದ ಅಂದ್ರ ಬಹಳ ಬುದ್ಧಿವಂತನಾಗಿ ಎಲ್ಲಾ ಪರೀಕ್ಷೆದೊಳಗೆ ಬ್ರಿಟಿಷರ ಆಡಳಿತ ಆ ಸಂದರ್ಭದೊಳಗ ಎಲ್ಲಾ ಏನಪ್ಪಾ ಅಂತಂದ್ರ ಶಿಕ್ಷಣವನ್ನ ಪಡ್ಕೊಂಡು ಆ ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಮಾಮಲೆದಾರನಾಗಿ ಮೆರಿದ. ಆ ಮಾಮಲೆದಾರಾಗಿ ಮೆರೆದ ಎಲ್ಲ ದಾರಿದ್ರ್ಯ ದೂರ ಆಗಿ ಹೋಗಿಬಿಟ್ಟಿತ್ತು ಭಾಗಮ್ಮಂದು. ಎಂತಹ ಅದ್ಭುತ ಮಹಾಪುರುಷ ಎಚ್ಚರ ಸ್ವಾಮಿಗಳು, ಅವರ ತಮ್ಮ ಉಳಿಯೊಪ್ಪಯ್ಯ. ಇಂತಹ ಎಚ್ಚರ ಸ್ವಾಮಿಗಳು ಮತ್ತು ಉಳಿಯೊಪ್ಪಯ್ಯನವರ ಚರಿತೆ ಇನ್ನೂ ಸಾಕಷ್ಟು ಅದಾವ. ಹಲವಾರು ವಿಷಯಗಳನ್ನ ನಾನು ಹಂತ ಹಂತವಾಗಿ ಹೇಳ್ತೀನಿ. ಅದರ ಜೊತೆ ಕೊನೆಯದಾಗಿ ನಿಮಗೊಂದು ವಿಷಯ ಏನಪ್ಪಾ ಅಂತಂದ್ರ, ಈ ಹೊಳೆಯಾಲೂರಿನ ಎಚ್ಚರ ಸ್ವಾಮಿ ಮಠದ ಈಗಿನ ಏನು ಪೀಠಾಧಿಪತಿಗಳ ಮಠದೊಳಗಿದ್ದಾರ ಅವರೂ ಕೂಡ ಮಠದ ಇತಿಹಾಸವನ್ನ ಬಹಳ ಸುಂದರವಾಗಿ ವರ್ಣಿಸ್ಯಾರ. ಅದನ್ನೂ ಕೂಡ ತಮಗೆ ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೇನೆ ನಿಮಗೆ. ಬಹಳ ಅದ್ಭುತವಾಗಿ ಮಠದ ವರ್ಣನೆಯನ್ನ ಮಾಡ್ಯಾರ. ಎಷ್ಟು ಮಹಿಮಾ ಪುರುಷ, ಎಷ್ಟು ಶಕ್ತಿಶಾಲಿ ರೀ ಎಚ್ಚರ ಸ್ವಾಮಿಗಳು. ಎಚ್ಚರ ಸ್ವಾಮಿಗಳು ಹೆಂಗ ಅವ್ರ ವಂಶ ಹೆಂಗ ಬತ್ತು ಅಂತಂದ್ರ, ಲಿಂಗನ ಬಂಡಿಯಲ್ಲಿ ಏನು ಅವ್ರದ್ದು ಜನನಾಗಿತ್ತು, ಆ ಜನನವಾದಂತಹ ವಂಶ ನೋಡ್ರಿ. ಈ ತಿಂತಣಿಗೆ ಹೋಗುವಂತಹ ಮೌನೇಶ್ವರ ಸ್ವಾಮಿಗಳು ತಮ್ಮ ಆ ಕುರುಹಣ್ಣ ಆ ಲಿಂಗನ ಬಂಡಿಯಲ್ಲಿ ಒಬ್ಬ ವ್ಯಕ್ತಿಯನ್ನ ಸೃಷ್ಟಿಸಿ ಹೋಗ್ತಾರೆ. ಆ ವ್ಯಕ್ತಿಯಿಂದ ಹುಟ್ಟಿದ ಆ ವಂಶದ ಏಳನೇ ತಲೆಯಲ್ಲಿ ಹುಟ್ಟಿರುವವರು ಯಾರು ಅಂತಂದ್ರೆ ಎಚ್ಚರ ಸ್ವಾಮಿಗಳು. ಲಿಂಗನ ಬಂಡಿಯೊಳಗ ನೀವು ಎಚ್ಚರ ಸ್ವಾಮಿಗಳ ಮನೆಯನ್ನ ನೀವು ಈಗಲೂ ನೋಡಬಹುದು, ಅವರ ವಂಶಸ್ಥರನ್ನೂ ಕೂಡ ನೀವು ಇಲ್ಲಿ ನೋಡಬಹುದು. ಎಚ್ಚರ ಸ್ವಾಮಿಗಳು ಆಕ್ಚುಲಿ ಅವರು ಸನ್ಯಾಸತ್ವವನ್ನು ತಗೊಂಡ್ರು. ಅವರ ತಮ್ಮನಾದಂತಹ ಉಳಿಯೊಪ್ಪಯ್ಯನವರ ಸಂತತಿ ಈಗಲೂ ಕೂಡ ಆ ಹೊಳೆಯಾಲೂರಿನಲ್ಲಿ, ಅದರ ಜೊತೆ ಆ ಲಿಂಗನ ಬಂಡಿಯಲ್ಲಿ ಕೂಡ ಅವರ ವಂಶಸ್ಥರು ಇದ್ದಾರೆ. ಅದನ್ನ ನೀವು ಹೋಗಿ ನೋಡಬಹುದು. ಸ್ವತಃ ಮೌನೇಶ್ವರರೇ ಲಿಂಗನ ಬಂಡಿಯಲ್ಲಿ ಹಲವಾರು ಪವಾಡಗಳನ್ನ ಮಾಡಿ ಹೇಳ್ತಾರ, ಐಶ್ವರ್ಯ ನಿಮಗೆ ಯಾರಿಗೆ ಬೇಕಪ್ಪ ಅವರೆಲ್ಲರೂ ಲಿಂಗನ ಬಂಡಿಗೆ ಬರ್ರಿ, ವರ ಯಾರಿಗೆ ಬೇಕಾಗೈತಿ ಅವರೆಲ್ಲ ವರವಿಗೆ ಬರ್ರಿ, ನಾನು ಹುಟ್ಟಿರುವಂತಹ ಸ್ಥಳ ಗೋನಾಳ ಏನೈತಿ ಅಲ್ಲಿ ಅನ್ನ ಭಾಗ್ಯ ಯಾರಿಗೆ ಬೇಕು ಅವರೆಲ್ಲ ಅಲ್ಲಿ ಬರ್ರಿ, ಮುಕ್ತಿ ಯಾರಿಗೆ ಬೇಕೋ ಪಾರಮಾರ್ಥವನ್ನ ಯಾರು ಬಯಸ್ತೀರಿ ಅವರೆಲ್ಲ ಮೋಕ್ಷ ಸ್ಥಳ ತಿಂತಣಿಗೆ ಬರ್ರಿ ಅಂತೇಳಿ ಸ್ವತಃ ತಿಂತಣಿ ಮೌನೇಶ್ವರರೇ ಹೇಳಿ ಹೋಗಿದ್ದಾರ, ಮೌನೇಶ್ವರರೇ ಹೇಳಿ ಹೋಗಿದ್ದಾರೆ. ಅವರು ತಿಂತಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಲಿಂಗನ ಬಂಡಿಯಲ್ಲಿ ಏನು ಒಂದು ವಂಶ ಪ್ರಾರಂಭವಾಗ್ತದ, ಅವರ ಕುರುಹಿನಿಂದ ಪ್ರಾರಂಭವಾದ ವಂಶ, ಅವರ ವಂಶದ ಏಳನೇ ತಲೆಯಲ್ಲಿ ಹುಟ್ಟಿರುವವರೇ ಎಚ್ಚರ ಸ್ವಾಮಿಗಳು.
ನೋಡ್ರಿ, ಎಷ್ಟು ಅದ್ಭುತ, ಎಷ್ಟು ಅದ್ಭುತ. ಎಚ್ಚರ ಸ್ವಾಮಿಗಳು ಮತ್ತು ಉಳಿಯಪ್ಪಯ್ಯನವರ ಹಲವಾರು ಲೀಲೆಗಳನ್ನ ನಿಮ್ಗೆ ಮುಂದೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ತೀನಿ. ಅವೆಲ್ಲವೂ ನಿಮಗೆ ಗೊತ್ತಾಗಬೇಕಂದ್ರೆ ಈಗಲೇ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ಮುಂದೆ ಹೇಳುವಂಥ ಎಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ತಾವ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಮುಂದೆ ಮತ್ತೊಂದು ವಿಷಯದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.